ಅತ್ತೆ ಮಾವ ಇವಾಗ ಬಂದ್ರಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ. ಚೆನ್ನಾಗಿದ್ದೀರಾ ಮಾವ? ಅತ್ತೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ. ಅಲ್ಲ ಕಲೆ, ಅಷ್ಟಿಂದ ಇದ್ರುವೆ ಒಂದು ಫೋನ್ ಮಾಡಿದ್ಯಾ? ಹೆಂಗಿದಳ್ ನಮ್ಮ ಅತ್ತೆ ಅಂತ ಕೇಳಿದ್ಯಾ? ಹೋದ್ರು ಹೋಗ್ಲಿ ಅಂತ ಸುಮ್ಮನಾಗಿದ್ದ, ಅಲ್ಲೇ ಇರ್ಲಂತೆ ಅಂತ.
ಏ ಯಾಕತ್ತೆ ಫೋನ್ ಮಾಡ್ತಿದ್ದಿಲ್ವ? ನಾನು ಪರಿಮಳನ ಕೇಳಿ. ನಾನು ಫೋನ್ ಮಾಡಿದಾಗೆಲ್ಲ ನೀವು ಮನೆ ತಾವ ಇರ್ತಿತ್ತಿಲ್ಲಪ್ಪ. ಪರಿಮಳನ್ ಕೇಳಿ ಬೇಕಾರೆ ನಿನ್ನೆ ತಾನೇ ಫೋನ್ ಮಾಡಿದ್ದೆ, ಎಲ್ಲೋ ಇಲ್ಲೇ ಪಕ್ಕದ ಮನೆಗೆ ಹೋಗಿ ಕೂತದೆ ಅಂತಿತ್ತು.
ಸರಿ ಬಿಡು, ನೀನುವೇ ನಿನಗೂ ತೊಲಗ್ದಂಗೆ ಆಗಿತ್ತೇನೋ.
ಸುಮ್ನಿರಮ್ಮಿ, ಬಂದ ತಕ್ಷಣ ಏನ್ ನಿಂದು? ಮಗ ಅವಳು ಮಾತು ತಲೆ ಕೆಡ್ಸ್ಕೊಬೇಡ, ಸುಮ್ನಿರ ಹಂಗೆ ಅವಳು.
ಹ್ಞೂ ಹಂಗೆ ಮತ್ತೆ.
ಅದೇ ಕತೆ ಸುಮ್ಮನಿರಿ. ನಡೀರಿ ಊಟ ಮಾಡೋರಿ. ಕರ್ಕ ಬರೋರಿ ಪರಿಮಳನುವೆ.
ಅವಳು ಬಂದಳವ ನನ್ನ ಮಗಳು. ಗದ್ದೆ ಹೊಲದೆಲ್ಲ ಪಾಟಿ ಕೆಲಸ ಒಳಗೆ ಕಳ್ಸನ ಅವನ ಗಂಡ. ಬಾ ಅಂದೆ ಬರೋಕಿಲ್ಲ, ಹೋಗವ ಇನ್ನೊಂದ್ಸತಿ ಬರ್ತೀನಿ ಅಂದ್ಲು.
ಹ್ಞೂ ಸಿಕ್ಕಿಲ್ಲ ಬಿಡಿ.
ಏನು ಮಾಡಿದಿರಿ ನಾಷ್ಟವಾ?
ನಾಷ್ಟ ಮಾಡಿಲ್ಲ ಕಣತೆ, ಅನ್ನ ಸಾರು ಮಾಡ್ತಾಳಕಂತ ಪೂಜಾ. ನಡೀರಿ ಕೈ ಕಾಲು ತೊಳ್ಕೊಳ್ಳಿ.
ಈ ನಾಷ್ಟಕ್ಕೇನಾರು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಕತ್ತಿಲ್ವಾ?
ಹ್ಞೂ ಮಾಡ್ತಾಳಂತೆ, ನಡೀರಿ ನಡೀರಿ ಮಾವ, ಕೈ ಕಾಲು ತೊಳ್ಕೊಳ್ಳಿ.
ಹ್ಞೂ ತಿನ್ನಕಾಯ್ತ, ಸುಮ್ನಿರ್ಲ.
ಎಲ್ಲೋದ ಶಿವ?
ಈಗ ತಾನೇ ಬಂದಿದ್ರು ನಮ್ಮ ಅವ್ವ ಅಪ್ಪ. ಬಂದ್ರ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನೋಡಿದೆ ಅಂತ ಬಂದಿಲ್ಲ ಅನ್ನಲ್ಲ, ಅತ್ತೆಗೂ ಬಂದ್ರು ನೋಡ್ತೀನಂತ. ನೀವು ಆಗ್ಲೇ ಬಂದ್ರು ಈಗ ಬಂದ್ರು?
ಆಗ್ಲೇ ಬಂದು ಸರೋಜಕ್ಕ ನಿಂತಿದ್ದಲ್ಲ, ಮಾತಾಡ್ಸ್ಕೊಂಡು ನಿಂತಿದ್ಲು. ದಿನ ಆಯ್ತಲ್ಲ ಬಂದಿ ಅಂತ ಮಾತಾಡ್ತಾ ನಿಂತಿದೆ. ಮಾಮ್, ಅಕ್ಕನ್ ನೋಡು, ಅಷ್ಟಕ್ಕೇನಾದ್ರೂ ಮಾಡ್ಕೊಡೆ ಅಂದ್ರೆ ಕಾಳು ಉಪ್ಸಾರು ಮಾಡ್ತಾಳಂತೆ. ಅದೆಲ್ಲ ತಿನ್ನಕ್ಕಾಗಲ್ಲ ಮಾಮ್, ಏನಾದ್ರೂ ಹೇಳು ಮಾಡಕ್ಕೆ. ಮ್ಯಾಗಿನಾದ್ರೂ ಮಾಡ್ಕೊಡಕ್ಕೆ ಹೇಳು.
ರಾಣಿ ನೋಡಿಲ್ಲ ಅಜ್ಜಿ ತಾತ ಬಂದಿ?
ಯಾವಾಗ ಬಂದವ? ಚೆನ್ನಾಗಿದಿ ಮಗ?
ಚೆನ್ನಾಗಿದ್ಯವ್ವಾ?
ಹಾ ಚೆನ್ನಾಗಿದ್ದೀನಿ. ಏನ್ ಮಾಮ್ ನೀನು ಇರಕ್ಕೂ ಬಿಡಲ್ಲ, ಬಾ ಬಾ ಅಂತೀಯಾ? ಅಂದ್ರೆ ಸರಿಯಾಗಿ ನಂಗೆ ತಿನ್ನಕ್ಕೆ ಏನು ಕೇಳಿದ್ರು ಮಾಡ್ಕೊಡಲ್ಲ ಅಕ್ಕ, ನೀನು ಮಾಡ್ಕೊಡಲ್ಲ.
ಅದಕ್ಕೆ ಬಾಬಾ ಅಂತೀಯಾ? ನಾನು ಹೋಗ್ತೀನಿ ಹೋಗು. ಏ ರಾಣಿ ಹೋಗು, ಸುಮ್ಮನೆ ಮಾಡಿ ತಿನ್ನೋಗು. ಇಲ್ಲ ನಿನಗೆ ಏನ್ ಬೇಕು ನೀನೇ ಮಾಡ್ಕೊ ತಿನ್ನೋ. ಎಣ್ಣೆ ಹಾಕಿ ಜೀವ ತಿಂದಿ.
ಏನವಾ?
ಏನಿಲ್ಲ.
ಇದ್ಯಾಕವ ಹಿಂಗಾಡಿ? ನಾನು ನಿಮ್ಮ ಅಜ್ಜಿ ತಾತ ಕಣವ.
ಹಾ ಗೊತ್ತು.
ಏನು ಬೇರೆ ಮಾತಾಡ್ತಿದ್ದಿ? ಸಿಟಿಲಿದ್ದೆ ಅಂತ ಎಲ್ಲಾರನ್ನೂ ಮರ್ತ್ಕೊಬಿಟ್ಟಿದ್ಯಾ?
ಎಲ್ಲರೂ ಒಂದೊಂಥರ ಮನೇಲಿ, ಫ್ರೀಡಮೇ ಇಲ್ಲ.
ಇದೇನ್ಲೇ ಹಿಂಗಾಡ್ತಾಳೆ ಇವಳು?
ಅಯ್ಯೋ ಹಂಗೆ ಕಂಡಿರ್ತೇವಳು. ಅಲ್ಲಿ ನನ್ನ ತಂಗಿ ತವಿದ್ಲಲ್ಲ, ಅಯ್ಯೋ ಅವಳು ಇವಳು ಹೇಳ್ದಂಗೆ ಕೇಳ್ದಂಗೆ ಬಳಸವಳೆ, ಏನಂಗ ಆಡ್ತದೆ. ಅಲ್ಲೇ ಕಳಿಸ್ಬಿಡ್ತೀನಿ ನಾನುವೇ. ಅಯ್ಯೋ ಆಯ್ಕಿಲ್ಲ ನನ್ಗಿಲ್ಲಿ.
ಸುಮ್ ಕೂತ್ಕೋ. ಎಷ್ಟು ದಿನ ಏನೋ ಇದ್ಲು ಇದ್ಲು ಅಲ್ಲೇ ಬಿಟ್ಟಿಯಾ? ಸುಮ್ಮನಿರು, ಇಲ್ಲೇ ಇರು, ಎಲ್ಗೂ ಕಳಿಸ್ಬೇಡ.
ಕೇರ್ಸ್ಕೊಂಡು ನೀನು ಹೋಯ್ತೀನಿ ಹೋಯ್ತೀನಿ ಅಂತಾಳೆ.
ಅವಳು ಹೇಳ್ದಂಗೆ ಕೇಳಕ್ಕಾಗದ, ಸುಮ್ಮನಿರು.
ಸರಿ, ಯಾರು ಚೆನ್ನಾಗಿದ್ದಾರ ಅಲ್ಲಿ?
ಹ್ಞೂ ಚೆನ್ನಾಗವ್ರೆ. ಮಗಳನ್ನ ಆಗಾಗ ಹೋಗಿ ನೋಡ್ಕೊ ಬನ್ರವ.
ಹೋಯ್ತೀವಿ ಬಿಡಿ. ಅಯ್ಯೋ ನಾವೇನು ಆಸೆ ಇಲ್ವಾ ನಮಗೆ?
ಅದಕ್ಕೆ ಆಮೇಲೆ ನನ್ನ ಮಗಳು ಬೇಜಾರು ಮಾಡ್ಕೊತಾಳೆ, ಯಾರು ಬರೀಕಿಲ್ಲ ಅಂತ. ಮಣ ಒಂದಿನ ತಿರ್ಗಿ ನೋಡಿಲ್ಲ ಅಂತಾಳೆ. ನಿಮ್ಗೇನು ಹೋಗಿ ನೋಡ್ಕೊ ಬರಕ್ಕೆ? ಓಹೋ, ಎಲ್ಲ ತಕೋ ಸುತ್ತಕ್ಕಾಯ್ತದೆ.
ಅಯ್ಯೋ ನನಗೇನು ಹೇಳಿರಿ, ನಿಮ್ಮ ಮಗನ್ಗೆ ಹೇಳಿ ಬಂದಾಗ.
ಹೇಳ್ತೀನಿ ಬಿಟ್ಬಿಟ್ಟನಾ? ರೋಜಾರ್ ಊರ್ಗೆ ಹೋಗಿದ್ರಾ?
ಹೋಗಿಲ್ಲ ಕಣತೆ, ಸುಮಾರು ದಿನ ಆಯ್ತು, ಹೋಗ್ಬೇಕು.
ನಡಿ, ನಾನು ಬರ್ತೀನಿ, ಹೋಗಿದ್ ಬರೋದ ನೋಡ್ಕೊ ಬರ್ಬೇಕು. ಮನೆನೇ ನೋಡಿಲ್ಲ.
ನೀವು ಬರ್ನೇವಲ್ಲ ಯಾವ್ದಕ್ಕೂ?
ಆಯ್ತು ನಡಿ, ಹೋಗಿದ್ ಬರೋದ. ಫೋನ್ಗಿನ್ ಮಾಡಿದ್ಲಾ?
ಹ್ಞೂ ರಾತ್ರಿ ಮಾಡಿದ್ಲು. ಹೋಗಿದ್ ಬರಕಾಯ್ತದ ಆಕಿ. ಮಗ ಹೋಗಿ ಕತಳ್ಕೋಗಿ.
ತೊಳ್ಕೊ ಬಂದೆ ಕಲ ಬರುವಾಗ. ಮುದ್ದೆ ಮಾಡಿದ್ದೀರಾ?
ಮಾಡಕ್ಕೆ ಹೇಳ್ತೀನಿ ತಡೀರಿ ಪೂಜನ್ಗೆ.
ಹೇಳವ ಒಂದಿಟ್ಟಪ್ಪ ಹಿಟ್ಟು ಮಾಡ್ಕೊಡಕ್ಕೆ, ಅನ್ನ ತಿನ್ನಕ್ಕಾಯ್ಕಿಲ್ಲ.
ಹಾಂ ಹೇಳ್ತೀನಿ.
ಹ್ಞೂ ಆಲೆ ಇಲ್ಲೇ ಬಂದವ್ರೆಲ್ಲ. ಅವೋ ಅಪ್ಪ, ಎಷ್ಟೊತ್ತಲ್ಲಿ ಬಂದ್ರಿ?
ಬಲ ಈಗ ಬಂದಕಲ್ಲ, ಬಂದಾಗ ಅಷ್ಟೇ ಯಾವಾಗ ಬಂದ್ರಿ ಅನ್ನೋದು ನೀವು. ಒಂದಿನ ಬವ್ವ ಅಂತ ಕರ್ದಿದ್ದಿಲ್ಲ, ಹೋದ್ರು ಹೋಗ್ಲಾಕ ಒಂದು ಸುಮ್ಮನಾಗ್ಬಿಟ್ಟಿದ್ದೀರಿ. ನಾನು ನನ್ನ ಮಗ ನನ್ನ ಮಗ ಅಂತ ಆಸೆ ಮಾಡಿದ್ರೆ ನೀನು ಹಂಗೆಯಾ? ಬವ್ವ ಅಲ್ಲಿ ಹಾಕಿದ್ದಿ ಇಲ್ಲೇ ಇರ್ಬಾ ಅಂತ ಒಂದಿನ ಕರೆದ್ಲಾ?
ಹಾಲೇ ತೆಗ್ದ ಬಂದ ತಕ್ಷಣ ನೀನು ನೀನೇ ತಾನೇ ಹೋಯ್ತೀನಿ ಹೋಯ್ತೀನಿ ಅಂತ ಹೋಗಿತ್ತು, ನಾನು ಇರುವನ್ನಿಲ್ವಾ? ಬುಡಿಗ ಇರು, ಇಲ್ಲೇ ಎಲ್ಲೂ ಹೋಗ್ಬೇಡ.
ಈಗೆಲ್ಲೋಗ ನಾಕು ನಾನು ಕಟ್ಟಿರೋ ಮನೆ ಅಲ್ವಾ, ಆಗೇನೋ ಬಾಡಿಗೆ ಮನೆಗೆ ಹೋದ್ರಿ ಅಂತ ಹಂಗೆ ಹೋಗಿದೆ, ಗೆಲ್ಲೂ ಒಯ್ಕಿಲ್ಲ ನಾನು.
ನಿನ್ಯಾರು ಹೋಗು ಅಂದ್ರು ಸುಮ್ಮನಿರು. ಅಪ್ಪ ಚೆನ್ನಾಗಿದೀಯಪ್ಪ? ಹ್ಞೂ ಕಣಪ್ಪ ಚೆನ್ನಾಗಿನಿ, ನೀನು ಚೆನ್ನಾಗಿದ್ದಿ ಮಗ? ಹ್ಞೂ ಚೆನ್ನಾಗಿನಿ. ಹ್ಞೂ ಊಟ ಇಕ್ಕೊಡ್ಲೆ? ನಾನು ಅಲ್ಲಿ ಬಸ್ ಸ್ಟ್ಯಾಂಡ್ ತವೇ ನೋಡಿದೆ, ಬರ್ನೇ ಅಂದ್ಬಿಟ್ಟು ತಿರ್ಗಾ ಹುಡಿಕ ಹೋಗಿದೆ. ಆಗಲೇ ಬಂದ್ರಲ್ಲ, ಇಷ್ಟೊತ್ಕೊಂಡು ಬಂದ್ರಾ?
ಸರೋಜ ಮಾತಾಡ್ಸ್ತಾ ನಿಂತಿದ್ಲು.
ಸರಿ ಸರಿ, ಊಟ ಮಾಡಿ ಬರ್ತೀನಿ.
ಕೆಲ್ಗೋಯ್ತಿದ್ದಿ? ಕೆಲ್ಸಕ್ಕೆ ಹೋಯ್ತಿದ್ಯಾ?
ಇಲ್ಲ ಕಂತೆ, ಇವತ್ತು ಕೆಲಸ ಎಲ್ಲ, ಬರ್ತೀನಿ ತಡಿ.
ಸರಿ ತಡಿಲೇ ಬರ್ತೀನಿ, ಎಲ್ಲರನ್ನೂ ಮಾತಾಡ್ಸ್ಕೊ ಬರ್ತೀನಿ, ಸುಮಾರು ದಿನ ಆಯ್ತು.
ಊಟ ಮಾಡ್ಕೊ ಹೋಗ್ರತೆ ಆಮೇಲೆ.
ಬರ್ತೀನಿ ತಾಡಿ, ಅಲ್ಲಿ ಬರುವ ಕಾಫಿ ಕುಡ್ಕೊ ಬಂದಿದೆ.
ಕೂತ್ಕೊಳ್ಳಿ ಮಾವ, ನಿಮ್ಗಾರ ಇಕ್ಕ ಬರ್ತೀನಿ.
ಹ್ಞೂ ತಕೊಬರಗವ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.